ಬೇಕು. ಅದು ಬಿಟ್ರೆ ಯಾವುದೇ ಕಾರಣ ಕೂಡ ನಿಮ್ಗೆ ಈ ಜನ ಬೇಡ, ದಲಿತರು ಬೇಡ, ಒಕ್ಕಲಿಗರು ಬೇಡ. ಇವತ್ತು ಹೇಳ್ತೀನಿ, ಒಕ್ಕಲಿಗ ಮುಖಂಡ್ರೆ, ಒಕ್ಕಲಿಗ ಜನಾಂಗದ ಎಲ್ಲ ಬಂಧುಗಳೇ, ಎಲ್ಲ ದಲಿತ ಮುಖಂಡ್ರೆ, ನಿಮ್ಗೆ ನಾನು ಮನವಿ ಮಾಡ್ತೀನಿ, ಇಂಥ ಭ್ರಷ್ಟರನ್ನು ಹೊಂದಿರತಕ್ಕಂಥ ಲಂಚಕೋರ ಬಿಜೆಪಿ ಅವರಿಗೆ ಯಾವತ್ತೂ ಸಪೋರ್ಟ್ ಮಾಡಬೇಡಿ. ನಿಮ್ಮ ಹೆಣ್ಣು ಮಕ್ಕಳು ಸುರಕ್ಷಿತ ಇರಬೇಕು ಅಂದ್ರೆ, ಲಂಚ ಮುಕ್ತ ಬೇಕು ಅಂದ್ರೆ ಇವತ್ತ ಬಿಜೆಪಿ ಅವರನ್ನ ಇವತ್ತು ನಾವು ಗಡಿಪಾರು ಮಾಡಲೇಬೇಕು, ಅವನ ಶಾಸಕ ಸ್ಥಾನವನ್ನ ವಜಾ ಮಾಡಬೇಕು ಅಂತೇಳಿ ಇವತ್ತು ಬಂಗಾರಪೇಟೆ ತಾಲೂಕಿನ ಬ್ಲಾಕ್ ಅಧ್ಯಕ್ಷರು, ಬೂದಿಕೋಟೆ ಬ್ಲಾಕ್ ಅಧ್ಯಕ್ಷ ನಾಗರಾಜ್ ಅವರು, ಚಂದು ಅವರು, ಪಾರ್ಥಣ್ಣ ಅವರು, ಎಲ್ಲ ಕೌನ್ಸಿಲರ್ಸು, ಎಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತು ನಾವು ಈ ಮುನಿರತ್ನವನ್ನು ಗಡಿಪಾರು ಮಾಡಬೇಕು ಒಂದು, ಎರಡನೇದಾಗಿ ಅವರ ಶಾಸಕಸ್ಥಾನವನ್ನ ವಜಾಗೊಳಿಸಬೇಕು, ಮೂರನೇದಾಗಿ ಇವನು ಮಾಡಿರ್ತಕ್ಕಂಥ ಎಲ್ಲ ಅಕ್ರಮಗಳು, ಏನು ಒಂದು ಲೇಔಟ್ ಅಕ್ರಮ ಮಾಡಿದ್ದಾನೆ, ಕೆರೆಗಳನ್ನು ಮುಚ್ಚಿ ಬಿಬಿಎಂಪಿಯಲ್ಲಿ ಸೆಟ್ಟಿಗೆ ಮಾಡಿದ್ದಾನೆ, ID card fraud ಮಾಡಿದ್ದಾನೆ, ಲಂಚ ತಗೊಂಡಿದ್ದಾನೆ, ಬಿಬಿಎಂಪಿ ಫೈಲ್ ಸುಟ್ಟಾಕಿದ್ದಾನೆ, ಇವೆಲ್ಲವನ್ನು ಕೂಡ ಸಮಗ್ರ ತನಿಖೆಯನ್ನು ಮಾಡಿ SIT ಕೊಟ್ಟು SIT ಮುಖಾಂತರ ಸಮಗ್ರ ತನಿಖೆಯನ್ನು ಮಾಡಿ ಈ ರಾಜ್ಯಕ್ಕೆ ನ್ಯಾಯ ಕೊಡಿಸಬೇಕು ಅಂತೇಳಿ ಬಂಗಾರಪೇಟೆಯ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಒತ್ತಾಯ ಮಾಡ್ತದೆ. ರಾಜ್ಯಪಾಲರೇ, ಇವಾಗ ರಾಜ್ಯಪಾಲರು ಇಂಥ ಕ್ರಿಮಿನಲ್ ವಿರುದ್ಧ ತಾವು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾ ಇವತ್ತು ನಾವು ಬಂಗಾರಪೇಟೆ ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಮುನಿರತ್ನನ ಗಡಿಪಾರು ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಿ ಬಂಗಾರಪೇಟೆಯಿಂದ ಬೆಂಗಳೂರು ತನಕ ಜಾಥಾ ಮಾಡಲಿಕ್ಕೂ ನಾವು ತಯಾರಾಗಿದ್ದೇವೆ. ಇದೇ ಮುನಿರತ್ನಂ ಅವರು ಬಂಗಾರಪೇಟೆ ಪುರಸಭೆ ಉದ್ಘಾಟನೆಯಲ್ಲಿ ಏನು ಮಾತಾಡಿದ ಜ್ಞಾಪಕ ಮಾಡಿಕೊಳ್ಳಿ. ಇಂಥ ದುರ್ಳ, ಸಮಾಜ ಘಾತಕ, ಲಂಚಕೋರ, ಹೆಣ್ಣು ಮಕ್ಕಳ ಪೀಡಕ ಈ ಮುನಿರತ್ನ ರಾಜ್ಯಕ್ಕೆ ಬೇಕಾ? ಆದ್ದರಿಂದ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಒತ್ತಾಯ ಮಾಡ್ತೇವೆ. ಇವತ್ತು ಇದ್ರ ಬಗ್ಗೆ ನಾವು ಕೂಡ ಒಕ್ಕಲಿಗರನ್ನ ಅರ್ಜುನ ನಿಂದನೆ ಮಾಡಿದ್ದಾನೆ ಅಂತೇಳಿ ಪೊಲೀಸ್ ಠಾಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ದೂರನ್ನು ಕೂಡ ಲಾಂಚ್ ಮಾಡ್ತೇವೆ, ದೂರನ್ನು ಕೂಡ ಮಾಡ್ತೇವೆ. ಮತ್ತೊಮ್ಮೆ ಬಂಗಾರಪೇಟೆ ಅಧಿಕಾರಿಗಳು ಆ ಮುನಿರತ್ನ ಕರ್ಕೊಂಡ್ಬಂದು ಇಡೀ ಇದು ಭಾರತ ದೇಶದ ದಲಿತರಿಗೆ, ಒಲಿಯರಿಗೆ ಮಾಡಿರ್ತಕ್ಕಂಥ ಅವಮಾನ ಇದು.
ಒಕ್ಕಲಿಗ ಹೆಣ್ಣು ಮಕ್ಕಳಿಗೆ ಒಕ್ಕಲಿಗ ಮಾಡಿರ್ತಕ್ಕಂಥ ಅವಮಾನ ಇದು. ಈ ಅವಮಾನವನ್ನ ನಾವು ಸಹಿಸೋದಿಲ್ಲ. ಆದ್ರಿಂದ ಇವತ್ತು ದೇಶದಲ್ಲಿ FIR ಮಾಡ್ತೇವೆ, ನಂತರ ಅವನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಅವರಿಗೆ, ರಾಜ್ಯಪಾಲರಿಗೆ ಹೋಗಿ ತಾಲೂಕು ಆಫೀಸಲ್ಲಿ ಮನವಿಯನ್ನು ಕೊಡ್ತೇವೆ. ಹಂಗಾಗಿ ಇವತ್ತು ತಕ್ಷಣ ಬಂದಿರತಕ್ಕಂಥ ನೂರಾರು ಸಂಖ್ಯೆ ಎಲ್ಲ ಕಾಂಗ್ರೆಸ್ ನಾಯಕರೇ, ಬ್ಲಾಕ್ ಅಧ್ಯಕ್ಷರುಗಳೇ, ಎಲ್ಲ ಪುರಸಭಾ ಅಧ್ಯಕ್ಷಾದಿಯಾಗಿ ಎಲ್ಲ ಸದಸ್ಯರೇ ಮತ್ತು ತಾವೆಲ್ಲ ಕೂಡ ಎಷ್ಟು ಸಂಖ್ಯೆ ಬಂದಿದ್ದಾರೆ. ಇವತ್ತು ನಾವಿಲ್ಲಿಂದ ಎಲ್ಲ ನಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗೋಣ, ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡೋಣ, FIR ಮಾಡಿಸಿ ಅಲ್ಲಿಂದ ತಾಲೂಕು ಆಫೀಸ್ಗೆ ಹೋಗಿ ನಮ್ಮ ಮೆಮೊರಾಂಡಮ್ ಅನ್ನು ಕೊಟ್ಟು ಈ ಧರಣಿಯನ್ನ ಅಂತ್ಯ ಮಾಡೋಣ. ಜೈ ಬಲೋ ಕಾಂಗ್ರೆಸ್ ಪಾರ್ಟಿಗೆ, ಜೈ ಬಲೋ ಸೋನಿಯಾ ಗಾಂಧಿಗೆ. ಧಿಕ್ಕಾರ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಏ ವಜಾ ಮಾಡಿ, ವಜಾ ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ವಜಾ ಮಾಡಿ, ವಜಾ ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಭ್ರಷ್ಟ ಬಿಜೆಪಿಯವರಿಗೆ, ಲೂಟಿಕೋರ ಪುಣ್ಯತ್ವ ಸಹಾಯ ಮಾಡುತ್ತಿರುವ ಭ್ರಷ್ಟ ಬಿಜೆಪಿಯವರಿಗೆ, ಬಿಜೆಪಿಯ ಭ್ರಷ್ಟ ಶಾಸಕರಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರಿಗೆ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ, ವಿರೋಧ ಪಕ್ಷದ ಅಧ್ಯಕ್ಷ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ಚಟ್ಟಿ ನಾರಾಯಣ ಸ್ವಾಮಿ ಅವರಿಗೆ, ಸಿಟಿ ರವಿಗೆ, ಅಶ್ವಥ್ ನಾರಾಯಣ್ಗೆ, ಏ ಧಿಕ್ಕಾರ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ.
ವಜಾ ಮಾಡಿ, ವಜಾ ಮಾಡಿ,
ಮುನಿರತ್ನವನ್ನು ವಜಾ ಮಾಡಿ,
ವಜಾ ಮಾಡಿ, ವಜಾ ಮಾಡಿ. ಭ್ರಷ್ಟ ಬಿಜೆಪಿ ಶಾಸಕನಿಗೆ, ದಲಿತ ವಿರೋಧಿ ಬಿಜೆಪಿ ಶಾಸಕನಿಗೆ, ಒಕ್ಕಲಿಗ ವಿರೋಧಿ ಬಿಜೆಪಿ ಶಾಸಕನಿಗೆ, ಲಂಚ ಪಡಿತಕ್ಕಂಥ ಬಿಜೆಪಿ ಶಾಸಕನಿಗೆ, ರೌಡಿ ಮುನಿರತ್ನಂಗೆ, ಬ್ರ್ಯಾಂಡ್ ಮುನಿರತ್ನಂಗೆ, ID card fraud ಮಾಡತಕ್ಕಂಥ ಮುನಿರತ್ನಂಗೆ ಧಿಕ್ಕಾರ ಧಿಕ್ಕಾರ
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ಎಲ್ಲ ಕಾರ್ಡ್ ಬರ್ರಿ, ಯಾರು ಹಾಕ್ಬೇಡ್ರಿ ಇಲ್ಲೇ. ರಿವರ್ಸ್ ಹಾಕೋಣ ಹಿಂಗೆ.